ಕೈಲಾಸ ನಾವು ಕಾಯಕ ಮಾಡ್ತೀವಿ, ಏನು ಜೀವನ ಮಾಡ್ತೀವಿ ಹೇಳು?
ಹ್ಮ್ ಹ್ಮ್ ಕೆಲಸ ಮಾಡಿದ್ರೆ ಹನಿ ನೀರಾವರಿ ಪದ್ಧತಿ ಬೆಸ್ಟ್ ಅಂತೀರಾ ಅಥವಾ ಡ್ರಿಪ್ ಇರಿಗೇಷನ್ ಬೆಸ್ಟ್ ಅಂತೀರಾ?
ಅದು ಹನಿ ನೀರಾವರಿ ಗಿಂತ ಡ್ರಿಪ್ಪೇ ಬೆಸ್ಟು.
ಹ್ಮ್ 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 ಹ್ಮ್
ಯಾಕೆ ನೀರು ಪೋಲಾಗಲ್ಲ. ಆಮೇಲೆ ಒಂದು ಇಂಚ್ ನೀರು ಬಂದರೂ ಮೇಂಟೈನ್ ಮಾಡ್ಬೋದು, ಮಾಡ್ಕೊಂಬೋದು, ಉಳಿತಾಯ ಮಾಡ್ಕೊಂಬೋದು ನಾವು ಡ್ರಿಪ್ನಾಗ.
ಹ್ಮ್ ಮೇಂಟೈನ್ ಮಾಡ್ಬೋದು. ಹ್ಮ್ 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 ಹ್ಮ್
ಇವತ್ತು ಅರ್ಧ ಎಕ್ರೆ ನೀರು ಕಟ್ಟೋದ, ಒಂದು ಎಕ್ರೆ ಮೇಂಟೈನ್ ಮಾಡ್ಬೋದು ಅದನ್ನ ಡ್ರಿಪ್ಪಿಂದ.
ಹ್ಮ್ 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 ಹ್ಮ್
ಈಗ ಹಂಗೆ ಕ ಕಟ್ಟ ನೀರಾವರಿ ಆದರೆ ಎಷ್ಟು ಕಟ್ತೀಯಪ್ಪ, ನೀರು ವಿಪರೀತ ಪೋಲಾಕತ್ತೆ.
ಹ್ಮ್
ನೀರು ದಪ್ಪ ಸೈಜ್ ಇದ್ರಂತೂ ದಪ್ಪನಾಗಿದ್ರಂತೂ ಸರಿ.
ಹ್ಮ್ ಹ್ಮ್
ಈಗ ಒಂದು ಇಂಚು ಅರ್ಧ ಇಂಚು ನೀರು ಬಂದಾಗ ಏನು ಮಾಡ್ಬೇಕು? ಈಗ ಅಲ್ಲಿ ಐದು ಗಿಡ ಹತ್ತು ಗಿಡ ಬದುಕತ್ತೆ, ಐದು ಗಿಡನ ಬದುಕಂತತೆ ಡ್ರಿಪ್ಪಿಗೆ ಬದುಕ್ತತೆ.
ಡ್ರಿಪ್ ಇದ್ರೆ. ಹ್ಮ್ ಹ್ಮ್
ಇವತ್ತೊಂದು ಐದು ಗಿಡ, ನಾಳೊಂದು ಐದು ಗಿಡ ಬದುಕ್ಯಂತ ಹೋಗ್ಬೋದು.
ಹ್ಮ್
ಹಂಗೆ ಹರಿ ನೀರು ಬಿಟ್ಟರೆ ಇರ್ಬೇಕಲ್ಲ ನೀರು, ಈ ಥರ ಆಕತ್ತೆ.
ಇರಲ್ಲ.
ಆಮೇಲೆ ಎಲ್ಲಿ ಆಕತ್ತೆ ಮಳೆಗಾಲ ನಮಗೆ ಅಂತ ಅಲ್ಲ, ಆ ನಮಗೆ ಈಗ ಆ ಕಡೆ ಎಲ್ಲ ಆನಾಡು ಕೊಚ್ಚಿಂದು ಇದಾರಲ್ಲ ಮಲೆನಾಡು ಸೈಡು, ಆ ಮಳೆ ನಮಗೆ ಆಗಿಲ್ಲ.
ಹ್ಮ್ ಹ್ಮ್ ಮಲೆನಾಡು ಸೈಡು. ಹಾಂ ಆಗಿಲ್ಲ.
ಒಂದು ಕೆರೆ ತುಂಬಿಲ್ಲಪ್ಪ ನಮ್ಮವು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಎಲ್ಲ ನದಿಗಳು ಕೆರೆಗಳು ಎಲ್ಲ ತುಂಬಿ ತುಳುಕಿ ಹೋಗಿದಾವೆ ತುಂಬಿ.
ಹ್ಮ್
ನಮ್ಮ ಕಡೆಗಿಲ್ಲ ಎಲ್ಲಿ ತಪ್ಪ ನಮ್ಮ ಇಲ್ಲಿ ಮುದ್ದಾಪುರ ಇಲ್ಲ ನಮಗೆ, ಇಲ್ಲ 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 ಮುದ್ದಾಪುರ ಇಲ್ಲ, ಮಾಕುಂಟೆ, ಸಮುದ್ರ ಇವೆಲ್ಲ ಬಿಟ್ಟು ಎಲ್ಲಿದಾವ ನಮ್ಮ ಕಡೆ ಜಗಳೂರು ತಾಲೂಕಿನಾಗೆಲ್ಲ.
ಹ್ಮ್ ಅಂತರ್ಜಲ ಉತ್ಪಾದನೆ ಆಗ್ತಾ ಇಲ್ಲ ಬೋ ಕೆರೆಯಿಂದ. ಇಲ್ಲ. ಹಾಂ. ಸ್ನೇಹಿತರೆ, ಈ ಜಮೀನಿಂದ ಸುತ್ತಮುತ್ತ ಇರುವಂಥ ಕೆರೆಗಳಿಗೆ ನೀರು ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅಲ್ಲಲ್ಲೇ ಟ್ರಂಚ್ಗಳು ಹೊಡೆಯೋದ್ರಿಂದ ನೀರು ಹರಿಯುವಿಕೆ ಕಡಿಮೆ ಆಗಿದೆ.
ಆಮೇಲೆ ಈ ಚೆಕ್ ಡ್ಯಾಮ್ ಮಾಡಿದ್ದಾರೆ, ಬರೋ ನೀರು ಅಲ್ಲೇ ಅವ ಇದು ಅಡ್ಡ ಇದು ಮಾಡಿದ್ದಾರೆ ಬರೋಂಥ.
ಹಾಂ ಹ್ಮ್ ಹಾಗಾಗಿ ಅಂತರ್ಜಲ ಮಟ್ಟ ಹೆಚ್ಚಾಗ್ತಾ ಇಲ್ಲ.
ಇಲ್ಲ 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 ಈ ಥರ ನಡೀತಾವೆ.
ಹ್ಮ್
ಏನು ಮಾಡೋಕ್ಕತ್ತಪ್ಪ, ಮಳೆಗಾಲ ಆಕತ್ತೆ ನೋಡು.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಸತತ ಎರಡು ತಿಂಗಳು ಸುರಿತು, ಬೆಳೆ ಹಾನಿ ಆಯ್ತು.
ಹ್ಮ್ ಹ್ಮ್ ಬೆಳೆ ಹಾನಿಯಾಗುವಂತಹ ಮಳೆ ಬರ್ತಿದೆ.
ಮತ್ತು
ಈಗ ಮಳೆ ಅಂತಂದ್ರೆ ನೀವು ಹೇಳ್ಬೋದು, ಆ, ಮಳೆ ಬರ್ತಿದೆ, ರೈತರು ಯಾಕೆ ಬೆಳೆ ಬರ್ತಾ ಇಲ್ಲ ಅಂತ ಹೇಳ್ಬೋದು.
ಹ್ಞೂ
ಬಟ್ ಬೆಳೆ ಹಾನಿಯಾಗುವಂತಹ ಮಳೆಗಳಿರುತ್ತೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಮಳೆ ಬರ್ತದೆ. ಹ್ಞೂ ಹ್ಞೂ
ಬೆಳೆ ಹಾನಿಯಾಗುವಂಥ ಮಳೆ ಬಗ್ಗೆ ನೀವು ಹೇಳ್ಬೇಕು. ಯಾವ ರೀತಿ ಈಗ ಮಳೆ ಬಂದ ತಕ್ಷಣ ಬೆಳೆ ಬಂದ್ಬಿಡುತ್ತೆ ಅಂತ ಅನ್ಕಂತಾರೆ ಅನ್ಕಂತಾರೆ ಬಟ್ ಬೆಳೆ ಹಾನಿಯಾಗುವಂಥ ಮಳೆ ಯಾವುದು, ಬೆಳೆ ಬರುವಂಥ ಬೆಳೆ ಯಾವುದು ಅಂತ ನೀವು ಅದ್ರ ಬಗ್ಗೆ ವ್ಯತ್ಯಾಸ ಹೇಳ್ಬೇಕು ನೀವು.
ಬರ್ತದೆ ಬರ್ತದೆ. ಹ್ಞೂ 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 ಈಗ ಮಳೆ ಬೆಳೆ ಬಂತು, ಫಲವತ್ತಾಗಿ ಬಂತು ಬೆಳೆ ಮಾಡಿದ್ದಕ್ಕೆ ಮಳೆ ಹಿಡ್ಕಂತು.
ಹ್ಮ್ ಹಾಂ ಹಾಂ ಅಂದ್ರೆ ಬೆಳೆ ಬ ಮ- ಈಗ ಹಾರ್ವೆಸ್ಟಿಂಗ್ ಮಾಡೋ ಟೈಮಿಗೆ, ಅಂದ್ರೆ ಕೊಯ್ಲು ತಗೊಳ್ಳೋ ಸರಿಯಾದ ಟೈಮಿಗೆ ಮಳೆ ಬಂತು.
ಈಗ ಬೆಳೆ ಹ್ಞೂ ಈಗ ಕೈ ಸಿಕ್ತಪ್ಪ ಅಂದಾಗ ಎರಡು ತಿಂಗಳು ಮಳೆ ಬಂತು ಹಿಡ್ಕಂತು.
ಹ್ಮ್ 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 ಬಾಯಿಗೆ ಬರಲಿಲ್ಲ.
ಅದು ಕೈಗೆ ಬಂದು ಬಾಯಿ ಬರ್ಲಂಗೆ ಕೈಗೆ ಹೋದ್ರು ಅಲ್ಲೇ ಉದುರು ಹೋತ್
ನೋಡಿ, ಕ್ಯಾರೆಟಲ್ಲಿ ಏನಾಗುತ್ತೆ ಅಂತಂದ್ರೆ ಒಳ್ಳೆ ಗೆಡ್ಡೆ ಸೈಜಿಗೆ ಬಂದಾಗ ಮಳೆ ಬಂದ್ಬಿಟ್ರೆ ಅದು ಕರ್ಗೋಗ್ಬಿಡುತ್ತೆ.
ಆಯ್ತು ಕರ್ಗ್ತದೆ, ಕೊಳತೋಕತ್ತೆ
ಆ, ಯಥೇಚ್ಛ ನೀರು ನಿಂತಾಗ ಏನಾಗುತ್ತೆ ಅಂತಂದ್ರೆ ಕೊಳ್ತೋಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಕೊಳತೋಕತ್ತೆ, ಕೈ ಸಿಗಲ್ಲ ಅದು, ಎಲ್ಲ ಮ ಕಾಳಿಸಿ ಹೋಗ್ಬಿಡ್ತದ ಕೊಳ ಬರಲ್ಲ ಅದು.
ಹ್ಮ್ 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 ಕೀಳಕ್ಕೂ ಕೂಡ ಬರಲ್ಲ.
ಈಗ ಎಲ್ಲ ಹಂಗೆ ಬಿಟ್ಟಿದ್ದೀವಿ ಅದನ್ನೆಲ್ಲ ನೋಡಿ ಅಲ್ಲಿ ಹಂಗೆ ಬಿಟ್ಟಿದ್ದೆಲ್ಲ.
ಹ್ಮ್ ಹ್ಞೂ ನೋಡ್ಬೋದು, ಅಲ್ಲಲ್ಲಲ್ಲೇ ಕ್ಯಾರೆಟ್ನ ಬಿಟ್ಟಿದ್ದಾರೆ.
ಹ್ಞೂ ನೋಡಿ.
ಯಾಕಪ್ಪ ಅಂತಂದ್ರೆ ಅದು ಸರಿಯಾಗಿ ಕೀಳಲಿಕ್ಕೆ ಬರೋದಿಲ್ಲ.
ಆಮೇಲೆ ಹ್ಞೂ ನೀರು ನಿಂತ್ರೆ ಏನು ಮಾಡ್ತಿ?
ಯಾಕೆಂದರೆ ಕೊಳೆತು ಕೊಳೆಯುವಿಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವ ರೀತಿ ಅಂತಂದರೆ ಕೊಳ ಕೊಳುವಿಕೆ ರೋಗ ಸ್ಟಾರ್ಟ್ ಆಗಿ ರೋಗದಿಂದ ಬಾಧೆ ರೋಗ ಬಾಧೆಯಿಂದ ಕ್ಯಾರೆಟ್ ಕರಗುವಂಥ ಸ್ಥಿತಿ ಅಥವಾ ಕೆ ಕೊಳೆತೋಗುವಂಥ ಸ್ಥಿತಿಗೆ ಬರುತ್ತೆ.
ಹ್ಞೂ ಈಗ ಈಗ ಮೆಣಸು ಗಿಡ ಕಾಯಿ ಬಂತು, ಬೂದಿ ರೋಗ ಬಿದ್ದು ಹೋತು,
ಹ್ಞೂ ಮೆಣಸಿನ ಗಿಡ ಹಾಕಿದ್ದಾರೆ, ಇಲ್ಲಿಂದ ಇಷ್ಟಕ್ಕೆ ಬೂದಿ ರೋಗ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ರೋಗ ಬಿದ್ದು ಹೋತು. ಹ್ಞೂ ಎಲ್ಲ ಸುರಿದೋತು ಕಾಯಿ ಎಲ್ಲ ನೆಲಕ್ಕೆ.
ಹ್ಞೂ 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 ಹ್ಞೂ
ಏನಪ್ಪ ರೈತರಿಗೆ ಮತ್ತೆ ಜೀವನ ಮಾಡೋದು?
ಹ್ಞೂ
ಅವ್ನು ಹೆಂಗೆ ಬದುಕಬೇಕು? ಆಮೇಲೆ ಬೆಳೆದ್ರೆ ಅದಕ್ಕೆ ಸರಿಯಾದಂಥ ರೇಟ್ ಸಿಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ರೂಪಾಯಿಗೆ ಈಗ ನೀನು ಬಾಯಿ ಹಂಗೆ ಕೊಟ್ಟು ಬರೋದು.
ಬಾಯಿಗೆ ಬಂದಂಗೆ ಕೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಈಗ ಈಗ ಕೊನೆಗೆ ಅಷ್ಟಿಷ್ಟು ಒಂದು ಐವತ್ತು ರೂಪಾಯಿ, ಒಂದು ಮೂವತ್ತು ನಲ್ವತ್ತು ರೂಪಾಯಿ ರೇಟ್ ಸಿಕ್ಕರು ಒಬ್ಬ ಮನುಷ್ಯನಿಗೆ ಒಂದು ಕೆ ಜಿಗೆ, ಅವ್ನು ಹೆಂಗೆ ಕೂಲಿಯರ್ದು ಗೊಬ್ಬರ ಬೀಜ ಅವ್ನು ಮಾಡಿದ್ದು ತೆಗೆದು ಅವ್ನ ಜೀವನನ ಮಾಡ್ಬೋದು.
ಹ್ಞೂ ಹ್ಞೂ ಹೌದು.
ಈಗ ಹತ್ತು ಐದು ರೂಪಾಯಿ ರೊಕ್ಕ ನೀನು ಒಂದು ಕೆ ಜಿ ಸಿಕ್ಕಾಗ ಕ್ವಿಂಟಲ್ಗೆ ಒಂದು ಐನೂರು ರೂಪಾಯಿ ಸಿಕ್ಕರೆ ಐನೂರು ರೂಪಾಯಿ ಕೂಲಿ ಕೊಟ್ಟು ಒಂದು ಕ್ವಿಂಟಲ್ ಐನೂರು ರೂಪಾಯಿ ಅಲ್ಲಿ ಬೆಳೆದು ನೀನು ಅವ್ನು ಕ್ವಿಂಟಲ್ ಐನೂರು ರೂಪಾಯಿ ಅಲ್ಲಿ ಕೊಟ್ಟು ಅವನಿಗೆ ಮಾರ್ಕೆಟ್ನಾಗೆ ಅದೇ ಐನೂರು ರೂಪಾಯಿ ತಂದು ಕೂಲಿಯರಿಗೆ ಕೊಟ್ಟರೆ ಮತ್ತು ರೈತ ಇನ್ನೇನು ಬದುಕ್ತಾನೆ ಅವನು?
ಹ್ಞೂ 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 ಅಲ್ಲಿ ಹಾಕೊಂಡು ಹೋಗಿದ್ದ ಖರ್ಚಿಗೂ ಅವ್ರು ಮಾಡಿದ ಕೂಲಿಗೂ ಅಲ್ಲಿಗೆ ಆಯಿತು.
ಖರ್ಚು ಬಾಡಿಗೆ. ಹ್ಞೂ ಈಗ ಐವತ್ತು ಅರವತ್ತು ರೂಪಾಯಿ ಒಂದು ಚೀಲ.
ಈ ಕೂಲರ್ ಇಲ್ದೆಲೆ ಕೆಲಸನೂ ಮಾಡೋಕ್ಕಾಗಲ್ಲ.
ಒಬ್ಬ ಈಗ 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 ಮಳೆ ಹಿಡ್ಕೊಂಡು ಕೊಳ್ತೋಕತ್ತೆ, ಉದುರೋಕತ್ತ ಅನ್ನೋದು.
ಕ್ಯಾ ತರಕಾರಿ ಬೆಳೆ ಅಂದರೆ ಕೂಲರ್ನ ಇಡಲೇಬೇಕು. ಹ್ಞೂ
ಮತ್ತು ಕರ್ಕೊಂಡು ಹತ್ತು ಹತ್ತು ಇಪ್ಪತ್ತು ಜನನ ಅವ್ರಿಗೆ ಐನೂರು ರೂಪಾಯಿ ಕೂಲಿ ಕೊಡ್ಬೇಕು.
ಹ್ಞೂ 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 ಮೂರೊತ್ತು ಊಟ ಕೊಡಬೇಕು.
ಇಪ್ಪತ್ತು ಜನಕ್ಕೆ ಏನಾಗತ್ತು? ಹತ್ತು ಸಾವಿರ ರೂಪಾಯಿ ಕೂಲಿ ಆಯ್ತು. ಮೂರು ತುತ್ತ ಊಟ ಇಲ್ಲದ್ರೆ ಯಾರು ಬರ್ತಾರಪ್ಪ?
ಹ್ಞೂ ಹ್ಞೂ ಮತ್ತೆ ಸೈಡ್ಸ್ ಏನಾರು ಕೇಳ್ತಾರಾ? ಇತ್ತೀಚೆಗೆ ಅದೊಂದು ಜಾಸ್ತಿ ಆಗಿದೆ.
ಏ ಇಲ್ಲ ಇಲ್ಲ ಅಂತಾರೆ ಯಾರೆಲ್ಲ ಇದ್ದದ್ದವಲ್ಲ.
ಹಾಂ
ಮತ್ತು ಇದಾರೆ ಎಲ್ಲ ಕೆಲವು ನಮ್ಮಲ್ಲಿ ಅವೆಲ್ಲ ಆ ಥರದ್ದೆಲ್ಲ ಸೈಟ್ಸು ಅವೆಲ್ಲ ಇನ್ನೊಂದು ಅವೆಲ್ಲ ನಮ್ಮ ಹತ್ರ ನಡೆಯಲ್ಲ ಅವು.
ಹಾಂ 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 ಹ್ಞೂ ಹಾಂ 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 ಹಾಂ
ಅವನೇನು ಬಂದ್ರೆ ಬರ್ಬೋದು, ಬಿಟ್ರೆ ಬಿಡ್ಬೋದು, ಯಾವನ ನಾವು ಅವು ಅದಂತೂ ಸೈಡ್ಸ್ ಪಾರ್ಟ್ಸ್ ಅಂದ್ರೆ ನಮ್ಮ ಹತ್ರಕ್ಕೆ ಬರಬೇಡ್ರಪ್ಪ ಅಂತೀವಿ, ನಮ್ಮ ಮರಿಗೆ ಬರಬೇಡ್ರಿ.
ಹೌದಾ? <laughs> ಹಾಂ. ಇವತ್ತಿನ ಕೃಷಿ ಲಾಭ ಇಲ್ಲ ಅಂತ ಹೇಳ್ತೀರಾ?
ಹ್ಞೂ ಲಾಭ ಏನೈತಪ್ಪ?
ಇವತ್ತು ಹಾಂ ಹ್ಞೂ ಹ್ಞೂ
ನನ್ನಂತಲ್ಲ, ನನ್ನೊಬ್ಬ ರೈತನಂತ ಹೇಳಲ್ಲ, ನಮ್ಮ ಕರ್ನಾಟಕದಾಗ ಎಲ್ಲರಿಗೂ ಹೇಳ್ತೀನಿ.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಾಗೆ ಯಾರಿಗೆ ನೆಮ್ಮದಿ ಐತೆ ರೈತರಿಗೆ?
ಹ್ಞೂ ಹ್ಞೂ
ಆ ಎಲ್ಲ ಬೆಳೆ ನಿಂತು ಕೊಳೆ ಕೊಳ್ತೋಗಿದ್ದಾವೆ.
ಹ್ಞೂ
ರಾಯಚೂರು, ಗುಲ್ಬರ್ಗ, ಕಲಬುರ್ಗಿ ಅದೆಲ್ಲ ಹೆಸರು, ಉದ್ದು ಇವೆಲ್ಲ ನೀರು ಪಾಲಾಗಿ ಅವ್ರ ಗೋಳು ನೋಡಬಾರ್ದಂತೆ.
ಹ್ಞೂ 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 ಹ್ಞೂ
ನಮ್ಮ ಬಿಡತ್ಲಾಗ ಒಂದೊಂದು ಎಕರೆ ಇದಾವೆ, ಕೊಳ್ತೋಗಿದಾವೆ ಅತ್ಲಾಗನ್ನು.
ಹಾಂ
ಅಷ್ಟೊಂದೆಲ್ಲ ಮಳೆ ಹಿಡ್ಕೊಳತ್ತಲ್ಲ, ಆ ಮಳೆ ನಮಗೆ ಬಂದರೆ ನಾವು ಜೀವನ ಅಲ್ಲ, ಏನು ಮಾಡೋಕ್ಕಾಗತ್ತೆ ಬಿಡು ನಮ್ಮ ಕೈಲಿ.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
ಬರಕ್ಕೆ ಹೊಲ ಹ್ಞೂ ಹೊಲ ನಮ್ಮ ಅಂತ ನೆಲಗಳಿವು ಬರೀ ಈಗ ಅಡಿ ತೆಗ್ಗು ಪ್ರದೇಶ ನಮ್ಮದು, ತೆಗ್ಗು ತೆಗ್ಗುವಾರಿ ನೆಲಗಳು.
ಹೊಲ್ದಾಗ ಬರೋಕೆ ಆಗ್ತಿರ್ಲಿಲ್ಲ. ಹಾಂ ಹಾಂ ಹ್ಞೂ ಹ್ಞೂ
ಒಂದು ಪಟ್ಟು ಮಳೆ ಬಂತಂದ್ರೆ ಒಂದು ವಾರಗಟ್ಟಲೆ ಹೊಲ್ದಾಗ ನೀರು ಹೋಗಲ್ಲ, ನೀರು ಫುಲ್ ನಿಂತ್ಕೊಂಡ್ಬಿಡ್ತದೆ ಹೊಲ ತುಂಬ.
ಹಾಂ ಹಾಂ ಹ್ಞೂ ಹ್ಞೂ
ಹೊಲ ತುಂಬ ನೀರು ನಿಂತ್ಕೊಂಡಾಗ ನೀನು ಏನು ಬೆಳಿತೀಯಪ್ಪ?
ಏನು ಬೆಳೆಯೋಕೆ ಏನು ಮಾಡೋಕ್ಕೂ ಆಗೋದಿಲ್ಲ.
ಕೊಳ್ತೋತು. ಅಡಿಕೆ ಗಿಡನೂ ಉಳಿಯಲ್ಲ ಅವು ನೀರು ನಿಂತರೆ, ಅವು ಹೊಕ್ಕಾವೆ.
ಹ್ಞೂ ಹ್ಞೂ ಹ್ಞೂ
ನೀರು ನಿಂತ್ರೆ ಅದು ಹೋಗತ್ತಿರಲ್ಲ.
ಹ್ಞೂ
ಈ ಮನುಷ್ಯ ಶೀತ ಆದ ನೀರು ನೀರು ನಿಂತ್ಕೊಂಬ ಹಗಲು ರಾತ್ರಿ ಎಲ್ಲಿ ತಂಗ ಇರ್ತಿ ಶೀತ ಆಗಿ ಎಲ್ಲ ಕೊಳ್ತೋಕತ್ತೆ.
ಹ್ಞೂ ಹ್ಞೂ
ಅಷ್ಟೇ ಜೀವನ ಮಾಡಕ್ಕೆ ಏನಲ್ಲ, ಹೋಗ್ಬೇಕಟ ಎಲ್ಲನ.
ಇತ್ತೀಚೆಗೆ ಯುವಕರು ಸಿಟಿ ಬಿಟ್ಟು ಹೊಲಗಳ ಕಡೆ ಬರ್ತಿದ್ದಾರೆ, ಜೀವನ ಮಾಡಬೇಕು, ಹಳ್ಳಿಲೇ ನೆಮ್ಮದಿ ಇದೆ ಅಂತ ಬರ್ತಿದ್ದಾರೆ. ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಾ?
ಈಗ ಅವ್ರಿಗೆ ಏನು ಇಷ್ಟಪಡ್ತಂದರೆ ಅವ್ರಿಗೂ ಸಿಟಿ ಜೀವನ ಅಲ್ಲೇ ವಾತಾವರಣ ಅಲ್ಲಿ ಸಾಕಾಗಿರ್ತತೆ.
ಹ್ಮ್
ಈ ಹಳ್ಳಿಗೆ ಹೋಗಿ ಒಳ್ಳೆ ಗಾಳಿ ಸಿಗ್ತತೆ, ಒಳ್ಳೆ ಜೀವನ ಮಾಡೋಣ ಅಂತ ಬರ್ತಾರೆ.
ಹ್ಮ್.
ಅದು ಬೇಕಪ್ಪ. ಈ ಅಲ್ಲಿ ಆದ್ರೂ ಅಷ್ಟೇ ಸಿಟಿ ಒಳಗೆ ಈಗ ಕೆಲವೆಲ್ಲ ಮನೆಗಳು ಎಲ್ಲ ತುಂಬ್ಕೊಂಡು ಅವರೆಲ್ಲ ಹೇಳ್ಬಾರ್ದು ಹಂಗಾಗಿರ್ತತಲ್ಲ, ಇಲ್ಲಿ ಬರ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ನೆಮ್ಮದಿ ಇರಲ್ಲ ಅವರಿಗೆ ಬಂದರೆ, ಇಲ್ಲಿ ನೆಮ್ಮದಿ ಇರಲ್ಲ.
ಹ್ಮ್.
ರೈತರ ಗೋಳು ನೋಡಿ ಇದೇನಪ್ಪ ಅಂತಾರೆ, ಅಯ್ಯಪ್ಪ ಅಲ್ಲಿಂದ ಇಲ್ಲಿ ಬಂದ್ವಿ, ಇದು ಇದೇ ಪಾಡಲ್ಲಪ್ಪ ಅಂತಾರೆ.
<laughs> ಹ್ಮ್. ಹ್ಮ್.
ಏನು ಮಾಡ್ತೀಯಪ್ಪ ಹಿಂಗಾದಾಗ?
ಅಂದ್ರೆ ಸಿಟಿನೇ ಆಗ್ಲಿ ಹಳ್ಳಿನೇ ಆಗ್ಲಿ ಶ್ರಮ ಜೀವ ಶ್ರಮ ಪಡ್ಲೇಬೇಕಂತ ಹೇಳ್ತೀರಾ?
ಈಗ ಕಾಯಕ ಬಸವಣ್ಣವ್ರು ಏನು ಹೇಳಿದಾರಪ್ಪ, ಕಾಯಕವೇ ಕೈಲಾಸ.
ಹತ್ರನೇ ಏನ್ ಹೇಳಿದ್ದಾರೆ?
ನೀನು ಕಾಯಕ ಮಾಡಿದರೆ ನಿನಗೆ ಉಪ್ಪು ಗಂಜಿ, ಕಾಯಕ ಮಾಡಿದ್ರೆ ನಿನ್ಗೆ ಯಾವ್ದಿಲ್ಲ, ಬಂದು ಜೀವನ ಮಾಡೋದು ಕಷ್ಟ ಅಷ್ಟು ಹೇಳಿದಾರಪ್ಪ ಮಹಾನವರು.
ಹೌದೌದು. ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್. ಸುಲಭ ಜೀವನ ಇಲ್ವಾ ಇಲ್ಲ ಅಂತ ಹೇಳ್ತೀರಾ?
ಹ್ಞೂ, ಸುಲಭ ಜೀವನ ಯಾವ್ದೈತೆ ಹೇಳು?
ಹಾ. ಹ್ಮ್.
ಅದೇ ಯಾವಂದಾರ ಕಳ್ತನ ಮಾಡಕ್ಕೆ ಹೋಗ್ಬೇಕು ನೋಡು, ಸುಲಭ ಜೀವನ ಅಂತ ಕಳ್ತನ ಮಾಡೋದು ಒಂದೈತಿ.
ಹ್ಮ್ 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 ಹ್ಮ್.
ಯಾವಂದಾರ ಮನೆತನ ಮುರಿಯೋದು, ಕಳ್ತನ ಮಾಡೋದು,
ಹಾ. ಅವ್ರಿಗೂ ನೆಮ್ಮದಿ ಇಲ್ಲಲ್ಲ, ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ.
<laughs> ಈ ಥರ ನಡೀತಾ ನೋಡು ನೆಮ್ಮದಿ ಜೀವನ ಅಂದರೆ.
<laughs> ಹ್ಮ್.
ದುಡ್ಕೊಂಡ್ ತಿನ್ಬೇಕಪ್ಪ. ಇವತ್ತು ಹೊಟ್ಟೆ ತುಂಬ ಉಣೋದು ಅರ್ಧ ಹೊಟ್ಟೆ ಉಂಟು ಬದುಕು, ಆ ಭಗವಂತ ಮೆಚ್ತಾನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನೀನು ಯಾವಂದ ಮಾಡಿದ್ಕೋಯ್ದ್ರೆ ಸಿಗಲ್ಲ ಏನು, ದುಡ್ದನ್ನಿಗೆ ದುಡ್ದದ್ದೇ ಸಿಗಲ್ಲ ಅಂದಾಗ ಪುಕ್ಸಟ್ಟೆದ್ ಹೆಂಗೆ ಸಿಗ್ತೈತೆ ಹೇಳು?
ಹ್ಮ್. ಹ್ಮ್ ಹೌದು.
ಸಿಗ್ತಿಲ್ಲ.
ಹ್ಮ್.
ನೆಮ್ಮದಿ ಸಿಗ್ಬೇಕಲ್ಪ ಹಂಗೆ.
ಹ್ಮ್.
ಕಷ್ಟಪಟ್ಟರೆ ಸಿಗೋದು ಕಷ್ಟ ಐತಿ, ಕಷ್ಟಪಡ್ಲಿದ್ದ ಹೆಂಗೆ ಸಿಗ್ತೈತೆ ನಿನಗೆ?
ಹ್ಮ್. ಹ್ಮ್ ಹ್ಮ್.
ಸಿಗಲ್ಲ.
ಹೌದು.
ನಾನು ಇನಾಡ ಈಗ ಮೂರು ತಿಂಗಳು ಕಷ್ಟ ಮಾಡಿದ್ವಿಪ್ಪ ಹೊಲ್ದಾಗ, ನೀರು ನಿಲ್ತು ಕೊಳ್ತು ಹೋತು.
ಹ್ಮ್. ಹ್ಮ್.
ಮತ್ತು ನಮ್ಮ ನೆಮ್ಮದಿ ಜೀವನ ಏನು? ಇದೇ ಜೀವನ. ಮತ್ತೆ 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 ನೋಡ್ಕೊಂಬೇಕು ಮತ್ತೆ ಜೀವನ ಕಾಯ್ಬೇಕು, ಆರು ತಿಂಗಳು ಕಾಯ್ಬೇಕು.
ಹ್ಮ್. ಮತ್ತೆ ಮುಂದಿನ ವರ್ಷದವರೆಗೂ ಕಾಯ್ಬೇಕು. ಹ್ಮ್. ಹ್ಮ್.
ಈಗ ಆರು ತಿಂಗಳು ಬೆಳೆ ಹೋತಂದ್ರೆ ಮತ್ತೆ ಆರು ತಿಂಗಳು ಕಾಯ್ಬೇಕು.
ಹ್ಮ್. ಹ್ಮ್. ಈಗ ಸಿಟಿಲೆಲ್ಲ ಐವತ್ತು ರೂಪಾಯಿ ಕೆ ಜಿ ಕ್ಯಾರೆಟು ಅಂತ ಹೇಳ್ತಾರೆ, ಬಟ್ ನಮಗೆ ಯಾಕೆ ಅಷ್ಟು ಕಡಿಮೆಗೆ ಸಿಗುತ್ತೆ ರೈತರಿಗೆ?
ಹೆಂಗಪ್ಪ? ಹ್ಞೂ ಕೇಳ್ತಾರೆ ಬಾರಪ್ಪ. ಈಗ ಈ ಪಟ್ಟಿ ಕೊಡ್ತೀವಲ್ಲಪ್ಪ, ಇವತ್ತು ನಾಲ್ಕು ದಿವಸ ಈಗ ಕ್ಯಾರೆಟ್ ಮಾರಿದ್ವಿ, ಪಟ್ಟಿ ನಾಲ್ಕು ದಿವಸದ ಅಂಗಡಿ ಇದೈತೆ ಮಾರ್ಕೆಟ್ ಧಾರಣೆ.
ಹಾಂ. ಹಾಂ.
ಮಾರ್ಕೆಟ್ ಧಾರಣೆಗೆ ಏನು ಹಾಕಿದಾರೆ ಅದ್ರ ಬೆಲೆನ?
ಹ್ಮ್.
ಆ ಪಟ್ಟಿ ನೋಡಿರಿ, ಹದಿನೈದು ರೂಪಾಯಿ ಪಟ್ಟಿ ಐತಿ.
ಹ್ಮ್.
ಮತ್ತು ನಮ್ಮ ತಗ ಹದಿನೈದು ರೂಪಾಯಿ ತಗೊಂತಾರೆ, ಅವ್ರು ಮಾರೋದು ಐವತ್ತು ರೂಪಾಯಿ ಮಾರ್ತಾರೆ.
ಹಾಂ, ಇದಕ್ಕೇನಾದರೂ ನೀವು ಪರಿಹಾರ ಏನಾದ್ರು ಕಂಡ್ಕೋಬೇಕು ನೀವೇನಾದರೂ.
ಏನು ಕೊಂಡ್ಕೊಂಬೇಕು ರೈತರು? ಏನು ಕತ್ಕೊಂಕಪ್ಪ
ಏನಾದರೂ ಇದು ಮಾಡಬೇಕು ನೀವು ಕಡಿಮೆ, ಅಥವಾ ರಿಟೇಲರ್ಸ್ ಹತ್ರ ಮಾತಾಡಬೇಕು, ನಾವು ಇಷ್ಟು ಬೆಳೆ ಆದರೆ ಇಷ್ಟು ರೇಟ್ ಆದರೆ ಬೆಂಬಲ ಬೆಲೆ ಕೊಡಬೇಕು ಅಂತ ಏನಾರು ನೀವು ಕೇಳಬೇಕು.
ಹೆಂಗೆ? ಅಲ್ಲಪ್ಪ, ನಾವು ಈಗ ಇವತ್ತು ಇವತ್ತು ಹತ್ತು ಚೀಲ ತಗೊಂಡೋಗಿ ಮಾರ್ಕೆಟಿಗೆ, ಅವರು ಹಾಕಿದ್ದೇ ರೇಟು, ಮತ್ತೆ ಕೇಳಂಗಿಲ್ಲ.
ಹ್ಞೂ. ಹಾಂ.
ಏ ತಗೊಂಡೋಗಪ್ಪ, ನಾನೇನು ಮಾಲೇನು ಬಾಯ್ ನಾನು ಬಾಯ್ಸ್ಕೊಂಡ್ ಒಳಗೆ ಹಾಕ್ಯಂದಿಲ್ಲ, ಎತ್ಕೊಂಡ್ ತಗೊಂಡು ಹೋಗಪ್ಪ ನೀನು ಎಲ್ಲೇನ ಮಾರ್ಕೊಳಪ್ಪ ಅಂತಾರೆ.
ಹಾಂ. ಹಾಂ. ಹಾಂ, ತಗೊಂಡೋಗು ಅಂತ ಹೇಳ್ತಾರೆ.
ಹ್ಞೂ, ತಗೊಂಡೋಗು ಅಂತಾರೆ.
ಮಾರ್ಕೆಟಲ್ಲೂ ಕೂಡ ನೋಡಿ ಸ್ನೇಹಿತರೆ, ರೈತರಿಗೆ ಯಾವುದೇ ರೀತಿಯಂಥ ಮರ್ಯಾದೆ ಕೊಡಲ್ಲ. ಯಾವುದು ಬೆಳೆಯನ್ನು ಅವ್ನು ಎಷ್ಟು ನೀಟಾಗಿ ತಗೊಂಬಂದಿರ್ತಾರೆ, ಎಷ್ಟು ನೀಟಾಗಿ ತೊಳ್ಕೊಂಡು, ಎಷ್ಟು ನೀಟಾಗಿ ಅಂದರೆ ಕಷ್ಟಪಟ್ಟು ಅದನ್ನು ಬೆಳೆದಿರ್ತಾರೆ.
ಹ್ಞೂ.
ಅದಕ್ಕೆ ಯಾವುದೇ ರೀತಿಯಂಥ ರೆಸ್ಪೆಕ್ಟ್ ಇಲ್ಲ, ಅದಕ್ಕೊಂದು ಬೆಂಬಲ ಬೆಲೆ ಅನ್ನೋದಿಲ್ಲ. ಮತ್ತು ಯಾವುದೇ ನಾವೆಷ್ಟು ಕಷ್ಟಪಟ್ಟು ಏನೇ ಮಾಡಿರ್ತೀವಿ, ಅದಕ್ಕೆ ಅದರದ್ದೇ ಆದಂಥ ಒಂದು ಬೆಲೆನ ನಿರ್ಗ್ ನಿರ್ದಿಷ್ಟವಾಗಿ ಕೊಡುವಂಥ ಕರ್ ಕರ್ತವ್ಯ ಅವ್ರದ್ದಾಗಿರುತ್ತೆ ಮಾರ್ಕೆಟಲ್ಲಿ.
ಬಟ್ ಅವರು ಕೂಡ ಯಾವುದೇ ರೀತಿಯಿಂದ ಏನು ಮಾಡ್ತಾರಪ್ಪ ಅಂತಂದರೆ, ಬೆಳೆ ಜಾ ಏನಾದರೂ ತುಂಬ ಈಲ್ಡ್ ಬಂದಿತ್ತಪ್ಪ ಅಂತಂದರೆ ರೇಟ್ ಕಮ್ಮಿ ಮಾಡ್ತಾರೆ. ಮತ್ತು ಈಲ್ಡ್ ಕಮ್ಮಿ ಇತ್ತಪ್ಪ ಅಂತಂದರೆ ಅದು ರೋಗ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತೇಳಿ ಸುಮ್ಮನೆ ಇದು ಮಾಡುವಂಥದ್ದು, ಒಂದು ರೈತರಿಗೆ ಬ್ಲೈಮ್ ಮಾಡುವಂಥ ಕೆಲಸ ಮಾಡ್ತಿರ್ತಾರೆ. ಅದನ್ನು ಕೂಡ ಅನುಭವಿಸಿದ್ದಾರೆ ಈ ರೈತರು. ಸೊ ಇಷ್ಟು ಈ ರೈತರ ಅನುಭವ ಆಗಿರುತ್ತೆ. ನೀವೀಗ ನೋಡ್ತಾ ಇರ್ಬೋದು, ಅಂತರ ಬೆಳೆಯಾಗಿ ಕ್ಯಾರೆ ಇದು ಏನು ಅಡಿಕೆಯಲ್ಲಿ ಕ್ಯಾರೆಟು ಮತ್ತು ಮೆಣಸಿನ ಗಿಡ ಬೆಳೆದಿರುವಂಥದ್ದು. ಆದರೆ ಯಾವುದೇ ಹ್ಞೂ
ನೋಡಲ್ಲ, ಆಗಿಲ್ಲ ಮೆಣಸು ಗಿಡ ಎಲ್ಲ ಬಾರ್ಲಾಗ ಎಲ್ಲ ಉದುರೋಗಿದೆ
ಹಾಂ ಮೆಣಸಿನ ಗಿಡ ಕೂಡ ಈ ರೀತಿ ಮಳೆ ಬಂದುಬಿಟ್ಟು ರೋಗದಿಂದ ತುತ್ತಾಗಿರುವಂಥದ್ದು.
ರೋಗ.
ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.